The Spirit of Jesus.
ಯೇಸುವಿನ ಆತ್ಮದ ಕುರಿತಾಗಿ.
My friend, there are four spirits in the world.
ನನ್ನ ಸ್ನೇಹಿತರೆ, ಈ ಲೋಕದಲ್ಲಿ ನಾಲ್ಕು ಆತ್ಮಗಳಿವೆ.
One is man's spirit.
ಮೊದಲನೆಯದು ಮನುಷ್ಯನ ಆತ್ಮ.
If you read Proverbs 20 and verse 27,
ಜ್ಞಾನೋಕ್ತಿ 20ನೇ ಅಧ್ಯಾಯ 27ನೇ ವಚನವನ್ನು ನೀನು ಓದುವುದಾದರೆ,
the Bible talks about the spirit of man which is operating in the world.
ಈ ಲೋಕದಲ್ಲಿ ನಡೆಸುತ್ತಿರುವಂಥ ಮನುಷ್ಯನ ಆತ್ಮದ ಕುರಿತು ಸತ್ಯವೇದವು ಮಾತನಾಡುತ್ತದೆ.
And secondly, the evil spirits.
ಎರಡನೇದಾಗಿ ದುರಾತ್ಮಗಳ ಶಕ್ತಿ.
Matthew 12:43 and 44.
ಮತ್ತಾಯ 12ನೇ ಅಧ್ಯಾಯ 43 ಮತ್ತು 44ನೇ ವಚನ.
Evil spirits are also operating in human beings in the world today.
ಈ ದಿನಗಳಲ್ಲಿ ದುರಾತ್ಮಗಳು ಮನುಷ್ಯರಲ್ಲಿಯೂ ಹಾಗೂ ಲೋಕದಲ್ಲಿರುವ ಶಕ್ತಿ ಹಾಗೂ ಅಧಿಕಾರಿಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ.
Yes, the evil spirits work in the families too.
ಹೌದು, ದುರಾತ್ಮಗಳು ಕುಟುಂಬದಲ್ಲಿಯೂ ಸಹ ಕಾರ್ಯ ಮಾಡುತ್ತವೆ.
The evil spirits work amongst the finances too.
ದುರಾತ್ಮಗಳು ಆರ್ಥಿಕ ರಂಗದಲ್ಲಿಯೂ ಸಹ ಕಾರ್ಯ ನಡೆಸುತ್ತವೆ.
The evil spirits possess the bodies of the people too.
ಮನುಷ್ಯನ ದೇಹದಲ್ಲಿ ಸಹ ಅವು ಕಾರ್ಯ ಮಾಡುತ್ತವೆ.
The evil spirits operate in the world.
ಈ ಲೋಕದಲ್ಲಿ ದುರಾತ್ಮನ ಕಾರ್ಯಗಳು ನಡೆಯುತ್ತವೆ.
And thirdly, the spirit of Antichrist.
ಮತ್ತು ಮೂರನೇದಾಗಿ ಕ್ರಿಸ್ತ ವಿರೋಧಿಯ ಆತ್ಮ.
The spirit of Antichrist.
ಕ್ರಿಸ್ತ ವಿರೋಧಿಯ ಆತ್ಮ.
1 John 4 and verse 3.
ಮೊದಲನೇ ಯೋಹಾನ 4:3 ವಚನ.
That spirit poses as if it is Jesus Christ.
ಈ ಆತ್ಮವು ತಾನೇ ಯೇಸು ಕ್ರಿಸ್ತನೆಂದು ಹೇಳುತ್ತದೆ.
It says, I am also Jesus Christ. I also believe in Jesus Christ.
ನಾನು ಸಹ ಯೇಸು ಕ್ರಿಸ್ತನು, ನಾನು ಕೂಡ ಯೇಸುವನ್ನು ನಂಬುತ್ತೇನೆಂದು ಹೇಳುತ್ತದೆ.
But works against Jesus Christ.
ಆದರೆ ಯೇಸುವಿಗೆ ವಿರೋಧವಾಗಿ ಅದು ಕಾರ್ಯ ಮಾಡುತ್ತದೆ.
But works against the sacrifice of Jesus Christ on the cross.
ಆದರೆ ಯೇಸು ಕ್ರಿಸ್ತನ ಶಿಲುಬೆಯ ತ್ಯಾಗದ ವಿರುದ್ಧವಾಗಿ ಅದು ಕಾರ್ಯ ಮಾಡುತ್ತದೆ.
It tries to show miracles,
ಅದು ಮಹತ್ ಕಾರ್ಯಗಳನ್ನು ತೋರಿಸುತ್ತದೆ.
but it never believes in the sacrifice of Jesus Christ on the cross.
ಆದರೆ ಯೇಸು ಕ್ರಿಸ್ತನ ಶಿಲುಬೆಯ ಯಜ್ಞವನ್ನು ಅದು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ.
But to overcome all these spirits, there is a gift from God called the Holy Spirit operating in the world today.
ಆದರೆ ಇವೆಲ್ಲವುಗಳ ಮೇಲೆ ಜಯ ಸಾಧಿಸಲು ದೇವರ ವರವೆಂದು ಕರೆಯಲ್ಪಡುವ ಪವಿತ್ರಾತ್ಮನು ಈ ಲೋಕದಲ್ಲಿ ಕಾರ್ಯ ಮಾಡುತ್ತಾನೆ.
Romans 8:26 talks about the Holy Spirit who prays for us.
ರೋಮ 8:26 ನಮಗಾಗಿ ಪ್ರಾರ್ಥಿಸುವ ಪವಿತ್ರಾತ್ಮನ ಕುರಿತು ಮಾತನಾಡುತ್ತದೆ.
Yes, tonight we are here to receive this Holy Spirit, the Spirit of God.
ಹೌದು, ಈ ರಾತ್ರಿ ದೇವರಾತ್ಮನಾದ ಪವಿತ್ರಾತ್ಮನನ್ನು ನಾವು ಸ್ವೀಕರಿಸಿಕೊಳ್ಳೋಣ.
The Spirit of Jesus.
ಯೇಸುವಿನ ಆತ್ಮ.
Tonight He will come to you.
ಹೌದು, ಈ ರಾತ್ರಿ ಆತ ನಿನ್ನ ಬಳಿಗೆ ಬರುತ್ತಾನೆ.
Tonight He will fill you.
ಆತ ನಿನ್ನನ್ನು ತುಂಬಿಸುತ್ತಾನೆ.
Yes, He has the power to overcome any man's spirit, any woman's spirit.
ಹೌದು, ಆತನು ಯಾವುದೇ ಮನುಷ್ಯನ ಆತ್ಮವನ್ನು, ಯಾವ ಸ್ತ್ರೀಯ ಆತ್ಮವನ್ನು ಜಯಿಸಬಲ್ಲವನು ಎಂದು ಹೊಂದಿದ್ದಾನೆ.
He has the power to overcome any evil spirit.
ಯಾವುದೇ ದುರಾತ್ಮನನ್ನು ಜಯಿಸುವ ಶಕ್ತಿಯುಳ್ಳವನು ಆತನಾಗಿದ್ದಾನೆ.
And He has the power to overcome any spirit of Antichrist.
ಮತ್ತು ಯಾವುದೇ ಕ್ರಿಸ್ತ ವಿರೋಧಿ ಆತ್ಮವನ್ನು ಸಹ ಜಯಿಸುವ ಶಕ್ತಿ ಸಾಮರ್ಥ್ಯವನ್ನು ಆತನು ಹೊಂದಿದ್ದಾನೆ.
He is one who reigns supreme.
ಹೌದು, ಆತನು ಎಲ್ಲವನ್ನೂ ಆಳುವವನು.
And tonight He wants you to be filled with His Spirit.
ಈ ರಾತ್ರಿ ಆತನು ಆ ಆತ್ಮದಿಂದ ನಿನ್ನನ್ನು ತುಂಬಿಸುತ್ತಾನೆ.
Yes, He will fill you tonight.
ಹೌದು, ಈ ರಾತ್ರಿ ಆತನು ನಿನ್ನನ್ನು ತುಂಬಿಸುತ್ತಾನೆ.
He will transform you tonight.
ಈ ರಾತ್ರಿ ಆತನು ನಿನ್ನನ್ನು ಪರಿವರ್ತನೆ ಮಾಡುತ್ತಾನೆ
And your life will change and your sorrows will turn into joy.
ಮತ್ತು ನಿನ್ನ ಜೀವನ ಬದಲಾವಣೆಯಾಗುತ್ತದೆ. ನಿನ್ನ ಕಷ್ಟಗಳು ಸಂತೋಷಕ್ಕೆ ಮಾರ್ಪಡುತ್ತವೆ.
The Bible says in Romans 8 and verse 9,
ಸತ್ಯವೇದ ಹೇಳ್ತದೆ ರೋಮ 8:9,
if anyone has the Spirit of God or the Spirit of Christ, he or she belongs to Christ.
ಯಾರಾದರೂ ದೇವರ ಆತ್ಮನನ್ನು ತನ್ನಲ್ಲಿ ಹೊಂದಿಕೊಳ್ಳುವುದಾದರೆ ಅವರು ದೇವರಿಗೆ, ಆಕೆಯಾಗಲಿ ಆತನಾಗಲಿ.
All of us want to be connected to Jesus Christ, isn't it?
ನಾವೆಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನಿಗೆ ಜೋಡಿಸಲ್ಪಡಬೇಕು, ಹೌದಲ್ಲವೇ?
All of us want Jesus Christ.
ನಾವೆಲ್ಲರೂ ಕೂಡ ಯೇಸು ಕ್ರಿಸ್ತನಿಗೆ ಜೋಡಣೆಯಾಗಬೇಕು.
How to have Jesus Christ in us?
ಹೇಗೆ ನಾವು ಕ್ರಿಸ್ತನನ್ನು ನಮ್ಮಲ್ಲಿ ಹೊಂದಿಕೊಳ್ಳಬಹುದು?
The Bible says you have to be filled with the Spirit of God.
ಸತ್ಯವೇದವು ಹೇಳುತ್ತದೆ, ನಾವು ದೇವರ ಆತ್ಮನಿಂದ ತುಂಬಿಸಲ್ಪಡುವವರಾಗಿರಬೇಕು.
When the Holy Spirit comes into you,
ಪರಿಶುದ್ಧಾತ್ಮನು ನಿನ್ನಲ್ಲಿ ಬರುವಾಗ,
when the Spirit of God comes into you,
ದೇವರ ಆತ್ಮನು ನಿನ್ನಲ್ಲಿ ಪ್ರವೇಶಿಸುವಾಗ,
when the Spirit who was in Jesus comes into you,
ಯೇಸುವಿನಲ್ಲಿರುವ ಆತ್ಮವು ನಿನ್ನೊಳಗೆ ಬರುವಾಗ
you will belong to Jesus Christ.
ನೀನು ಯೇಸುವಿಗೆ ಸಂಬಂಧಿಸುವನಾಗುತ್ತಿ.
Yes, that's what God is going to do for you tonight.
ಈ ರಾತ್ರಿ ದೇವರು ಅದನ್ನೇ ನಿನ್ನ ಜೀವಿತದಲ್ಲಿ ಮಾಡಲಿಕ್ಕಿದ್ದಾನೆ.
In 1 Corinthians 12 and verse 3,
ಮೊದಲನೇ ಕೊರಿಂಥ 12ನೇ ಅಧ್ಯಾಯ 3ನೇ ವಚನದಲ್ಲಿ,
the Bible says no one can confess Jesus Christ as Lord without the Holy Spirit.
ಪವಿತ್ರಾತ್ಮನಿಲ್ಲದೆ ಯಾರೂ ಯೇಸು ಕ್ರಿಸ್ತನೆಂದು ಕರ್ತನೆಂದು ಒಪ್ಪಿಕೊಳ್ಳುವುದಿಲ್ಲ ಎಂದು ಸತ್ಯವೇದವು ಹೇಳುತ್ತದೆ.
And those who are led by the Holy Spirit are the children of God.
ಯಾರ್ಯಾರು ಪವಿತ್ರಾತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು.
Today you may be led by your own flesh,
ಈ ಹೊತ್ತು ನೀನು ನಿನ್ನ ಸ್ವಂತ ಶರೀರದಿಂದ ನಡೆಸಿಕೊಳ್ತಾ ಇರಬಹುದು, ದುರಾತ್ಮನಿಂದ ನಡೆಸಿಕೊಳ್ತಾ ಇರಬಹುದು,
or led by the evil spirits, or led by the spirit of Antichrist.
ಅಥವಾ ಕ್ರಿಸ್ತ ವಿರೋಧಿಯಿಂದ ನಡೆಸಿಕೊಳ್ತಾ ಇರಬಹುದು.
And you may say, I'm not the child of God.
ಮತ್ತು ನಾನು ಇವತ್ತು ದೇವರ ಮಗನಲ್ಲ ಎಂಬುದಾಗಿ ನೀನು ಹೇಳಬಹುದು.
I want to become the child of God.
ನಾನು ದೇವರ ಮಗನಾಗಲೇಬೇಕು.
That's why God says, I will fill you with the Spirit of Christ,
ಆದ ಕಾರಣ ದೇವರು ಹೇಳುತ್ತಾ ಇದ್ದಾನೆ, ನಾನು ನಿನ್ನನ್ನು ಕ್ರಿಸ್ತನಿಂದ ತುಂಬಿಸುತ್ತೇನೆಂದು,
so that you will confess Jesus Christ as Lord.
ನೀನು ಯೇಸು ಕ್ರಿಸ್ತನೇ ರಕ್ಷಕನೆಂದು ನೀನು ಒಪ್ಪಿಕೊಳ್ಳುತ್ತೀ.
And you'll become the children of God.
ನೀನು ದೇವರ ಮಗು ಆಗುತ್ತೀ.
You'll become the child of God.
ನೀನು ದೇವರ ಮಗು ಆಗುತ್ತೀ.
And the Bible says in 2 Corinthians 3:18,
2 ಕೊರಿಂಥ 3:18 ಸತ್ಯವೇದವು ಹೀಗೆ ಹೇಳುತ್ತದೆ,
when the Spirit of God comes into you,
ದೇವರಾತ್ಮನು ನಿನ್ನಲ್ಲಿ ಬರುವಾಗ
you'll be transformed into the image of Jesus Christ.
ನೀನು ದೇವರ ಸ್ವಾರೂಪ್ಯಕ್ಕೆ ಪರಿವರ್ತಿಸಲ್ಪಡುತ್ತೀ.
Not only you will have the Spirit of God in you, you will become like Jesus.
ನಿನ್ನೊಳಗೆ ಪವಿತ್ರಾತ್ಮನು ಹೊಂದುವುದು ಮಾತ್ರವಲ್ಲ, ನೀನು ಕ್ರಿಸ್ತನಂತೆಯೇ ಆಗುತ್ತಿ.
You will be transformed into the image of Jesus.
ನೀನು ಯೇಸುವಿನ ಸ್ವಾರೂಪ್ಯಕ್ಕೆ ನೀನು ಪರಿವರ್ತಿಸಲ್ಪಡುತ್ತೀ.
According to your confession,
ನಿಮ್ಮ ಪಶ್ಚಾತ್ತಾಪಕ್ಕನುಗುಣವಾಗಿ
you'll be transformed into the image of Jesus.
ಯೇಸುವಿನ ಸ್ವಾರೂಪ್ಯಕ್ಕೆ ನೀವು ಪರಿವರ್ತನೆ ಆಗಿದ್ದೀರಿ.
Aren't you happy?
ನಿಮಗೆ ಸಂತೋಷವಿದೆಯೋ?
Come on, give the Lord a big hand clap.
ದೇವರಿಗೆ ದೊಡ್ಡ ಚಪ್ಪಾಳೆಯೊಂದಿಗೆ ನಾವು ಸ್ತುತಿ ಹೇಳೋಣ.
Hallelujah!
Hallelujah.
You are no more going to be you from today.
ಈ ದಿವಸದಿಂದ ನೀನು ನೀನೇ ಆಗಿರುವುದಿಲ್ಲ.
God is going to fill you with the Holy Spirit now.
ದೇವರು ನಿನ್ನನ್ನು ಪರಿಶುದ್ಧಾತ್ಮನಿಂದ ತುಂಬಿಸುತ್ತಾನೆ.
The Spirit of Jesus is going to come into you.
ಯೇಸುವಿನ ಆತ್ಮವು ನಿನ್ನೊಳಗೆ ಬರಲಿಕ್ಕಿದೆ
And you're going to go back in the image of Jesus.
ಮತ್ತು ನೀನು ಕ್ರಿಸ್ತನ ಸ್ವಾರೂಪ್ಯವುಳ್ಳವನಾಗಿ ಹಿಂತಿರುಗಿ ಹೋಗುತ್ತಿ.
In the image of Jesus.
ಯೇಸುವಿನ ಸ್ವಾರೂಪ್ಯವು,
In the image of Jesus.
ಯೇಸುವಿನ ಸ್ವಾರೂಪ್ಯವು.
Yes, I have had this experience.
ಹೌದು, ಈ ಅನುಭವವು ನನಗಿದೆ.
Many years ago,
ಬಹಳ ವರ್ಷಗಳ ಹಿಂದೆ
in the year 1990,
1990ರಲ್ಲಿ
one afternoon I had to preach in New Delhi in the India Gate lawns.
ಒಂದು ಮಧ್ಯಾಹ್ನದ ಸಮಯದಲ್ಲಿ ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿ ನಾನು ಮಾತಾಡಬೇಕಾಗಿತ್ತು.
But 3 o'clock I had a terrible stomach pain,
3 ಗಂಟೆಗೆ ನನಗೆ ಬಹಳಷ್ಟು ಹೊಟ್ಟೆ ನೋವು ಬಂತು, ತಲೆನೋವು ಬಂತು
headache, and a depression and oppression that came upon me.
ಮತ್ತು ಅನೇಕ ಸಂಕಟಗಳು, ಕಷ್ಟಗಳು ನನಗುಂಟಾದವು.
I was rolling on the ground
ಆಗ ನಾನು ಭೂಮಿಯಲ್ಲಿ ಹೊರಳಾಡ್ತಾ ಇದ್ದೆ ಮತ್ತು ಬಹಳಷ್ಟು ಭಯಪಟ್ಟೆ, ಬಹಳ ಭಯಪಟ್ಟೆ.
and afraid, afraid. I didn't know what to do.
ನನಗೇನು ಮಾಡಬೇಕು ಗೊತ್ತಾಗಲಿಲ್ಲ.
I told my daddy, Brother Dhinakaran, Daddy, you preach tonight. I can't do anything.
ನನ್ನ ತಂದೆಯವರಂತ ದಿನಕರವರಿಗೆ ನಾನು ಹೇಳಿದೆ, ಇವತ್ತು ನೀವೇ ಮಾತನಾಡಿ, ನನ್ನಿಂದ ಆಗುವುದಿಲ್ಲ ಎಂದು ಹೇಳಿದೆ.
I myself am oppressed.
ಮತ್ತು ನನ್ನಷ್ಟಕ್ಕೆ ನಾನೇ ಬಹಳಷ್ಟು ಸಂಕಟಕ್ಕೊಳಗಾದೆ.
But he said, no, only you have to preach.
ಅವರು ಹೇಳಿದರು, ಇಲ್ಲ, ನೀವೇ ಮಾತಾಡಬೇಕೆಂದು.
I said, I can't get out of my suffering and from the floor even.
ಆಗ ನಾನು ಅವ್ರು ನನ್ನ ತಂದೆಗೆ ಹೇಳಿದೆ, ನನಗೆ ಈ ಸಂಕಟದಿಂದ ಹೊರಬರಲು ಆಗುತ್ತಾ ಇಲ್ಲ ಎಂಬುದಾಗಿ ಹೇಳಿದೆ.
But he went away.
ಆದರೆ ಅವರು ಹೊರಟು ಹೋದರು ಮತ್ತು ನಾನು ಬಹಳಷ್ಟು ನೋವಿನಲ್ಲಿದ್ದೆ.
And with great pain, I went to the meeting, climbed the platform.
ನಾನು ಆ ಮೀಟಿಂಗ್ಗೆ ಹೋದೆ. ನಾನು ಪ್ಲಾಟ್ಫಾರ್ಮ್ ವೇದಿಕೆಗೆ ಬಂದೆ.
When I obeyed my father,
ನಾನು ನನ್ನ ತಂದೆಗೆ ವಿಧೇಯನಾದೆ.
The Holy Spirit rose up within me.
ಪರಿಶುದ್ಧಾತ್ಮನು ನನ್ನೊಳಗೆ ಎದ್ದು ಬಂದನು.
Yes, in my weakness, His strength came upon me.
ಹೌದು, ನನ್ನ ಬಲಹೀನತೆಯಲ್ಲಿ ಆತನ ಬಲವು ಸಾಧಕವಾಯಿತು.
And all my pain left me.
ನನ್ನ ಎಲ್ಲ ನೋವುಗಳು ಹೊರಟು ಹೋದವು.
Headache, stomach pain, oppression, fear, everything left me.
ಹೊಟ್ಟೆ ನೋವು, ತಲೆನೋವು, ಎಲ್ಲ ಅಡ್ಡಿ ಆತಂಕಗಳು, ಸಂಕಟಗಳು ಹೊರಟು ಹೋದವು.
I couldn't even prepare that day for a message.
ಆ ದಿನದ ಸಂದೇಶಕ್ಕಾಗಿ ನಾನು ಸಿದ್ಧನೂ ಆಗಲಿಲ್ಲ.
But when I was walking from my chair to the podium, the Holy Spirit showed me that I should talk about the peace of God.
ಆದರೆ ನಾನು ಕುರ್ಚಿಯಿಂದ ಎದ್ದು ವೇದಿಕೆಗೆ ನಾನು ಬರುವಾಗ ಪವಿತ್ರಾತ್ಮನು ನನಗೆ ಹೇಳಿದನು, ದೇವರ ಸಮಾಧಾನದ ಕುರಿತು ಮಾತನಾಡು ಎಂದು ಹೇಳಿದನು.
I spoke about God's peace which Jesus gives
ಯೇಸು ಕೊಟ್ಟಂತ ದೇವರ ಸಮಾಧಾನದ ವಾಕ್ಯದ ಕುರಿತಾಗಿ ನಾನು ಮಾತನಾಡಿದೆನು ಮತ್ತು ಜನರಿಗಾಗಿ ಪ್ರಾರ್ಥಿಸಿದೆನು.
and prayed for the people. Jesus did mighty miracles.
ಯೇಸು ದೊಡ್ಡ ಕಾರ್ಯಗಳನ್ನು ಅಲ್ಲಿ ಮಾಡಿದನು.
People who could not hear, Jesus opened their ears.
ಜನರು ಕೇಳಿಸಿಕೊಳ್ಳಲಾರದಂಥ ಜನರಿಗೆ ಕೇಳಿಸಿಕೊಳ್ಳುವಂತೆ ಮಾಡಿದನು.
Jesus made the people who came in the wheelchairs to walk.
ಯಾರ್ಯಾರು ವೀಲ್ಚೇರ್ನಲ್ಲಿ ಬಂದಿದ್ರು ಅವರು ನಡೆಯುವಂತೆ ಯೇಸು ಮಾಡಿದನು.
But one lady came to the platform.
ಆದರೆ ಒಂದು ಸ್ತ್ರೀ ಆ ವೇದಿಕೆಗೆ ಹೀಗೆ ಬಂದಳು.
She was not a Christian.
ಆಕೆಯು ಕ್ರೈಸ್ತಳಲ್ಲ.
She said, 25 years I had back pain.
ನನಗೆ 25 ವರ್ಷದಿಂದ ಬೆನ್ನು ನೋವಿದೆ.
I was sitting at the end of the chairs.
ನಾನು ಕೊನೆಯ ಸಾಲಿನಲ್ಲಿ ಕೂತಿದ್ದೆ.
When you were speaking, suddenly you disappeared.
ನೀವು ಮಾತನಾಡುವಾಗ ತಕ್ಷಣವೇ ನೀವು ಮಾಯವಾದಿರಿ.
Somebody else appeared in your place.
ನಿಮ್ಮ ಸ್ಥಳದಲ್ಲಿ ಯಾರೋ ಕಾಣಿಸಿಕೊಂಡರು.
That person was full of light.
ಆ ವ್ಯಕ್ತಿಯು ಪರಿಪೂರ್ಣ ಪ್ರಕಾಶವುಳ್ಳವನಾಗಿದ್ದನು.
And rays of love came from him and hit me as I was seated in the chair.
ಆತನಿಂದ ಪ್ರೀತಿಯು ಹರಿದು ಬಂದು ನನ್ನ ಕುರ್ಚಿಯಿಂದ ಬೀಳಿಸಿತು.
I fell on the floor, swooned,
ನಾನು ನೆಲದ ಮೇಲೆ ಬಿದ್ದೆನು, ಮೂರ್ಛೆ ಹೋದೆನು
and I got up.
ಮತ್ತು ನಾನು ಎದ್ದೆನು.
But the meeting was over by then.
ಆಗ ಮೀಟಿಂಗ್ ಮುಗಿದು ಹೋಯಿತು.
I didn't know what was happening.
ನನಗೇನಾಯಿತೋ ಗೊತ್ತಿಲ್ಲ.
I got up and I was ready to walk out.
ನಾನು ಎದ್ದು ನಡಲಿಕ್ಕೆ ಸಿದ್ಧಳಾದೆ.
But I felt a divine peace in my soul.
ದೈವಿಕ ಸಮಾಧಾನವು ನನ್ನ ಆತ್ಮಕ್ಕೆ ಬಂತು.
I checked my back pain.
ನನ್ನ ಬೆನ್ನು ನೋವನ್ನು ನಾನು ಚೆಕ್ ಮಾಡಿದೆ.
25 years of back pain had gone.
25 ವರ್ಷದಿಂದ ಇದ್ದಂಥ ನನ್ನ ಬೆನ್ನು ನೋವು ಹೊರಟು ಹೋಯಿತು.
But now something has pulled me to the platform.
ಯಾರೋ ನನ್ನನ್ನು ವೇದಿಕೆಗೆ ತಳ್ಳಿದರು.
And she said, I want this Jesus.
ಆಕೆ ಹೇಳಿದಳು, ನನಗೆ ಈ ಯೇಸು ಬೇಕು.
I can't go home without him.
ನಾನು ಯೇಸುವಿಲ್ಲದೆ ಮನೆಗೆ ಹೋಗುವುದಿಲ್ಲ.
What a loving Jesus we have.
ಎಂಥ ಪ್ರೀತಿಯುಳ್ಳಂಥ ಯೇಸು ನಮಗಿದ್ದಾನೆ.
My friend, tonight, do you say nobody likes me?
ನನ್ನ ಪ್ರೀತಿಯ ಸ್ನೇಹಿತರೆ, ಈ ರಾತ್ರಿ ನೀನು ಹೇಳ್ತಿರ್ಬೋದು ನನ್ನನ್ನು ಯಾರೂ ಪ್ರೀತಿಸ್ತಾ ಇಲ್ಲ ಎಂದು.
Do you say everybody is fighting with me?
ನನ್ನೊಟ್ಟಿಗೆ ಎಲ್ಲರೂ ಜಗಳ ಮಾಡುತ್ತಾರೆ ಎಂಬುದಾಗಿ ನೀನು ಹೇಳ್ಬೋದು.
Do you say everybody is throwing me out of my job?
ನನ್ನ ಕೆಲಸದಿಂದ ನನ್ನ ತೆಗೆದು ಹಾಕಿದ್ದಾರೆ ಎಂಬುದಾಗಿ ನೀನು ಹೇಳಬಹುದು.
Nobody gives me a house to live in, even to rent.
ನನಗೆ ಬಾಡಿಗೆಗೆ ಇರಲಿಕ್ಕೆ ಮನೆಯನ್ನು ಯಾರು ಕೊಡುತ್ತಾ ಇಲ್ಲ ಎಂಬುದಾಗಿ ನೀನು ಹೇಳ್ತಿರ್ಬೋದು.
You may be sorrowful.
ನೀನು ದುಃಖಕ್ರಾಂತನಾಗಿರ್ಬೋದು.
But tonight, the Holy Spirit of God, Jesus Christ, His Spirit will come into you.
ಆದರೆ ಈ ರಾತ್ರಿ ಪರಿಶುದ್ಧಾತ್ಮನಾದಂಥ ದೇವರ ಯೇಸುವಿನ ಆತ್ಮನು ನಿನ್ನೊಳಗೆ ಬರುತ್ತಿದ್ದಾನೆ
And you'll be filled with His Spirit.
ಮತ್ತು ಆತ ನಿನ್ನನ್ನು ಆತ್ಮದಿಂದ ತುಂಬಿಸುತ್ತಾನೆ
And He will transform you into the Spirit of Jesus.
ಮತ್ತು ಯೇಸುವಿನ ಸ್ವರೂಪಕ್ಕೆ ಆತ ನಿನ್ನನ್ನು ಬದಲಾಯಿಸುತ್ತಾನೆ.
Everybody will want you.
ಎಲ್ಲರಿಗೂ ಸಹ ನೀನು ಬೇಕು.
Everybody will want you.
ಎಲ್ಲರಿಗೂ ನೀನು ಬೇಕು.
Everybody will honor you.
ಎಲ್ಲರೂ ನಿನ್ನನ್ನು ಗೌರವಿಸುತ್ತಾರೆ.
In this world of tribulations,
ಈ ಲೋಕದ ಎಲ್ಲ ಕಷ್ಟಗಳ ಮಧ್ಯದಲ್ಲಿ ನೀನು ಎಲ್ಲರಿಂದ ಸ್ವಾಗತಿಸಲ್ಪಡುತ್ತೀ.
you will be welcomed everywhere. Now the Holy Spirit is coming upon you.
ಈಗ ಪರಿಶುದ್ಧಾತ್ಮ ನಿನ್ನ ಮೇಲೆ ಬರುತ್ತಿದ್ದಾನೆ.
Let's pray together right now.
ನಾವೆಲ್ಲರೂ ಒಟ್ಟಾಗಿ ಸೇರಿ ಈಗಲೇ ಪ್ರಾರ್ಥಿಸೋಣ.
The Holy Spirit is here right now.
ಪರಿಶುದ್ಧಾತ್ಮನು ಈಗ ಇಲ್ಲಿದ್ದಾನೆ.
The Lord Jesus, yes, who has already shed His blood for us,
ಕರ್ತನಾದ ಯೇಸು, ಹೌದು, ಆತನು ಈಗಾಗಲೇ ತನ್ನ ರಕ್ತವನ್ನು ನಮಗೋಸ್ಕರ ಸುರಿಸಿದ್ದಾನೆ.
for us to have the Holy Spirit,
ನಾವು ಪರಿಶುದ್ಧಾತ್ಮನ ಹೊಂದುವುದಕ್ಕಾಗಿ ಆತನು ಇಲ್ಲಿದ್ದಾನೆ.
is here. Ask in the name of Jesus.
ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳಿರಿ.
Would you open your mouth and ask Him?
ನಿಮ್ಮ ಬಾಯಿ ತೆರೆದು ಆತನನ್ನು ಕೇಳಿಕೊಳ್ಳಿರಿ.
Open your heart and ask Him.
ನಿಮ್ಮ ಹೃದಯವನ್ನು ತೆರೆದು ಕೇಳಿಕೊಳ್ಳಿರಿ.
This is the last moment.
ಇದು ಕೊನೆಯ ಕ್ಷಣ.
You cannot go alone.
ನೀವೊಬ್ಬರೇ ಹೋಗುವುದಿಲ್ಲ.
You need the Spirit of Jesus in you.
ಯೇಸುವಿನ ಆತ್ಮವು ನಿನ್ನಲ್ಲಿ ಬೇಕು.
You need Jesus to come with you.
ಯೇಸು ನಿನ್ನೊಂದಿಗೆ ಬರಬೇಕು.
Open your mouth and ask.
ಬಾಯಿ ತೆರೆದು ಕೇಳಿಕೋ.
Ask in the name of Jesus.
ಯೇಸುವಿನ ನಾಮದಲ್ಲಿ ಕೇಳಿಕೋ.
And say, Holy Spirit, Spirit of Jesus, come into me, come into me, come into me, come into me, come into me.
ಪರಿಶುದ್ಧಾತ್ಮನೇ ಎಂಬುದಾಗಿ ಹೇಳು. ಯೇಸುವಿನ ಆತ್ಮವೇ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ.
He is coming in right now.
ಈಗಲೇ ಆತನು ಬರುತ್ತಾ ಇದ್ದಾನೆ.
Everyone who asks shall receive.
ಯಾರ್ಯಾರು ಆತನನ್ನು ಸ್ವೀಕರಿಸ್ತಾ ಇದ್ದಾರೋ ಆತನು ಅನ್ಯ ಭಾಷೆಗಳನ್ನು ಕೊಡ್ತಾ ಇದ್ದಾನೆ, ಹೊಸ ಹೃದಯಗಳನ್ನ.
He is giving you new tongues, a new heart. You're becoming the child of God, the child of Jesus.
ನೀವು ದೇವರ ಮಕ್ಕಳಾಗಿದ್ದೀರಿ, ಯೇಸುವಿನ ಮಕ್ಕಳು.
The Spirit of Christ is coming into you.
ಕ್ರಿಸ್ತನ ಆತ್ಮವು ನಿಮ್ಮೊಳಗೆ ಬರ್ತಾ ಇದೆ.
The Spirit of Christ is coming into you.
ಕ್ರಿಸ್ತನ ಆತ್ಮವು ನಿಮ್ಮೊಳಗೆ ಬರ್ತಾ ಇದೆ.
You're going to belong to Him.
ನೀವು ಆತನಿಗೆ ಸಂಬಂಧಿಸಿದವರು.
Belong to Him.
ನೀವು ಆತನಿಗೆ ಸಂಬಂಧಿಸಿದವರು, ಆತನಿಗೆ ಸಂಬಂಧಪಟ್ಟವರು.
Belong to Him. The devil can never touch you anymore.
ದುರಾತ್ಮ ನಿನಗೆ ಎಂದಿಗೂ ಮುಟ್ಟುವುದಿಲ್ಲ.
Wicked, evil sin can never touch you anymore.
ಲೋಕದ ಯಾವ ಪಾಪಗಳು ನಿನ್ನನ್ನು ಮುಟ್ಟುವುದಿಲ್ಲ.
Only the Holy Spirit.
ಪರಿಶುದ್ಧಾತ್ಮನು ಮಾತ್ರ.
He will talk to you every day.
ಆತನು ಪ್ರತಿ ದಿವಸ ನಿನ್ನೊಟ್ಟಿಗೆ ಮಾತನಾಡುತ್ತಾನೆ.
He's coming in.
ಆತ ನಿನ್ನೊಳಗೆ ಬರುತ್ತಿದ್ದಾನೆ.
He's coming in.
ಆತ ನಿನ್ನೊಳಗೆ ಬರುತ್ತಿದ್ದಾನೆ.
He's coming in.
ನಿನ್ನೊಳಗೆ ಬರುತ್ತಿದ್ದಾನೆ.
He is your future.
ಆತ ನಿನ್ನ ಭವಿಷ್ಯತ್ತು.
Open your mouth and Cry.
ನಿನ್ನ ಬಾಯಿ ತೆರೆದು ಕೂಗು, ಅಳು.
Cry. Fill me, Lord.
ನನ್ನನ್ನು ತುಂಬಿಸು ಕರ್ತನೆ, ನನ್ನನ್ನು ತುಂಬಿಸು ಕರ್ತನೆ, ನನ್ನನ್ನು ತುಂಬಿಸು ಕರ್ತನೆ.
Fill me, Lord. Fill me, Lord. Fill me now.
ಈಗಲೇ ತುಂಬಿಸು, ಈಗಲೇ ತುಂಬಿಸು.
Fill me now. I don't want to be an orphan.
ನಾನು ಅನಾಥನಾಗಿರುವುದು ಇಷ್ಟ ಇಲ್ಲ.
I don't want to be an orphan.
ನಾನು ಅನಾಥನಾಗಿರುವುದು ಬೇಡ.
Fill me.
ನನ್ನನ್ನು ತುಂಬಿಸು.
I want you, Jesus.
ಯೇಸುವೇ, ನೀನು ನನಗೆ ಬೇಕು.
I want you, Spirit of Jesus.
ಯೇಸುವಿನ ಆತ್ಮವೇ, ನೀನು ನನಗೆ ಬೇಕು.
My spirit is weak.
ನನ್ನ ಆತ್ಮವು ಕ್ಷೀಣವಾಗಿದೆ.
My spirit is weak.
ನನ್ನ ಆತ್ಮವು ಬಲಹೀನವಾಗಿದೆ.
My spirit is sinful.
ನನ್ನ ಆತ್ಮವು ಪಾಪಮಯವಾದದ್ದು.
My spirit is a failure.
ನನ್ನ ಆತ್ಮವು ಸೋಲುವಂಥದ್ದು.
Come on, tell him, tell him, tell him, my spirit is a failure.
ಹೇಳ್ರಿ, ಹೇಳ್ರಿ, ಆತನಿಗೆ ಹೇಳ್ರಿ, ನನ್ನ ಆತ್ಮವು ಸೋತು ಹೋಗಿದೆ.
My spirit is broken, Lord Jesus.
ನನ್ನ ಆತ್ಮವು ಮುರಿದು ಹೋಗಿದೆ ಯೇಸುಪ್ಪ.
Tell him, my spirit is sinful.
ನನ್ನ ಆತ್ಮವು ಪಾಪಮಯವಾದದ್ದು ಹೇಳಿರಿ.
I want you.
ನೀನು ನನಗೆ ಬೇಕು, ನೀನು ನನಗೆ ಬೇಕು ಯೇಸುವೇ.
I want you. Jesus, fill me with your spirit.
ನಿನ್ನ ಆತ್ಮನಿಂದ ನನ್ನ ತುಂಬಿಸು, ನಿನ್ನ ಆತ್ಮನಿಂದ, ನಿನ್ನ ಆತ್ಮದಿಂದ.
Your spirit. Your spirit. Open your mouth, everybody, and ask.
ಎಲ್ಲರೂ ಬಾಯಿ ತೆರೆದು ಕೇಳಿಕೊಳ್ಳಿರಿ.
Forget who is by your side.
ನಿನ್ನ ಪಕ್ಕದಲ್ಲಿರೋನ್ನು ಮರೆತು ಬಿಡು.
All over the ground.
ಇಡೀ ಗ್ರೌಂಡ್ನಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರೋ,
And those who are watching, kneel down, close your eyes and cry, those who are watching.
ಯಾರ್ಯಾರು ವೀಕ್ಷಿಸ್ತಾ ಇದ್ದೀರೋ, ಕಣ್ಣುಗಳನ್ನ ಮುಚ್ಚಿ ನೀವು ಕೂಗಿರಿ.
Humble yourself and cry.
ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ ಮತ್ತು ಅಳಿರಿ ಮತ್ತು ಮೊರೆ ಇಡಿರಿ.
Cry. God is coming into you.
ದೇವರು ನಿನ್ನೊಳಗೆ ಬರುತ್ತಿದ್ದಾನೆ.
Open your mouth wide and cry.
ನೀನು ಅಗಲವಾಗಿ ಬಾಯಿ ತೆರೆದು ಮೊರೆ ಇಡು.
I need you, Lord.
ನೀನು ನನಗೆ ಬೇಕು ಕರ್ತನೆ, ಕರ್ತನೆ, ನೀನು ನನಗೆ ಬೇಕು, ನೀನು ನನಗೆ ಬೇಕು ಕರ್ತನೆ.
I need you, Lord. I want you, Lord. I can't live without you, Lord.
ನಿನ್ನನ್ನು ಬಿಟ್ಟು ನನಗೆ ಜೀವಿಸಲಾರೆನು ಕರ್ತನೆ.
Everybody cry.
ಎಲ್ಲರೂ ಕೂಗಿರಿ.
I want the 9 gifts operating in me, Lord Holy Spirit.
ಪರಿಶುದ್ಧಾತ್ಮನೆಯ 9 ವರಗಳು ನನ್ನ ಜೀವಿತದಲ್ಲಿ ಕಾರ್ಯ ಮಾಡಬೇಕು.
Come on, tell him.
ಬನ್ನಿ ಹೇಳಿರಿ, ನಿನ್ನ ಆತ್ಮನ ವರಗಳಿಂದ ನನ್ನನ್ನು ತುಂಬಿಸು.
Fill me with your gifts, Lord. I want to see you.
ನಾನು ನಿನ್ನನ್ನು ನೋಡಬೇಕು.
I want to chase devils.
ನಾನು ಸೈತಾನನ್ನು ಎದುರಿಸಬೇಕು.
I want to have communion with Jesus.
ನಾನು ಯೇಸುವಿನೊಂದಿಗೆ ಅನ್ಯೋನ್ಯತೆ ಹೊಂದಬೇಕು.
I want to hear the voice of God.
ನಾನು ದೇವರ ಸ್ವರವನ್ನು ಕೇಳಿಸಿಕೊಳ್ಳಬೇಕು.
I want the future designed by God.
ನನ್ನ ಭವಿಷ್ಯತ್ತು ದೇವರಿಂದ ಅದು ರೂಪಿಸಲ್ಪಡಬೇಕು.
Come, Lord.
ಬಾ ದೇವರೇ, ಬಾ ದೇವರೇ.
Come, Lord. Everybody say, come, Lord.
ಎಲ್ಲರೂ ಹೇಳ್ರಿ, ದೇವರೇ ಬಾ ಎಂದು.
Holy Spirit, come into me.
ಪರಿಶುದ್ಧಾತ್ಮನೇ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ.
Come into me. Come into me. Come into me. Fill me.
ನನ್ನನ್ನು ತುಂಬಿಸು, ನನ್ನನ್ನು ತುಂಬಿಸು.
Fill me. Lord, fill your people now.
ಕರ್ತನೇ, ನಿನ್ನ ಜನರು ಈಗ ತುಂಬಿಸು.
Lord, I want everybody to receive your Holy Spirit, Lord.
ದೇವರೇ, ಎಲ್ಲರೂ ನಿನ್ನ ಆತ್ಮನನ್ನ ಸ್ವೀಕರಿಸಬೇಕು ಈಗಲೇ.
Fill us.
ತುಂಬಿಸು, ನಮ್ಮನ್ನು ತುಂಬಿಸು, ನಮ್ಮನ್ನು ತುಂಬಿಸು.
Fill us. Fill us. Let everyone's spirit be bound.
ಎಲ್ಲ ಆತ್ಮಗಳು ನಿನಗೆ ಅಡ್ಡ ಬೀಳಲಿ.
Let everybody be filled with the Holy Spirit.
ಎಲ್ಲರೂ ಪವಿತ್ರಾತ್ಮನಿಂದ ತುಂಬಿಸಲ್ಪಡಲಿ.
Just rejoice and clap your hands and praise the Lord.
ಸಂತೋಷದಿಂದ ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆ ಹೇಳಿರಿ.
Amen.
Amen.
Thank Him for the prophetic anointing.
ಪ್ರವಾದನೆಯ ವರಕ್ಕಾಗಿ ದೇವರಿಗೆ ಕೃತಜ್ಞತೆ ಹೇಳಿರಿ.
We give you all the glory, Lord.
ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತೇವೆ.
We give you all the glory.
ಎಲ್ಲ ಮಹಿಮೆ ನಿನಗುಂಟಾಗಲಿ ತಂದೆಯೇ.
Father, protect all our souls.
ಕರ್ತ, ನಮ್ಮ ಎಲ್ಲ ಆತ್ಮಗಳನ್ನು ಸಂರಕ್ಷಿಸು.
Holy Spirit, protect all our souls.
ಪರಿಶುದ್ಧಾತ್ಮನೇ, ನಮ್ಮ ಆತ್ಮಗಳನ್ನು ಸಂರಕ್ಷಿಸು.
We must reach heaven, Lord.
ನಾವು ಪರಲೋಕವನ್ನು ಮುಟ್ಟಬೇಕು.
All of us should reach heaven, Lord.
ನಾವೆಲ್ಲರೂ ಪರಲೋಕವನ್ನು ಸೇರಬೇಕು.
When we finish our race on earth, we should reach heaven, Lord. Protect our souls until then.
ನಾವೀ ಲೋಕದಲ್ಲಿ ಓಟವನ್ನು ಮುಗಿಸಿದ ಮೇಲೆ ನಾವು ಪರಲೋಕವನ್ನು ಸೇರಬೇಕು. ನಮ್ಮ ಆತ್ಮಗಳನ್ನು ಸಂರಕ್ಷಿಸು.
Shall we all open our hearts and say, "Thank you, Jesus.
ನಾವೆಲ್ಲರೂ ನಮ್ಮ ಹೃದಯಗಳನ್ನು ತೆರೆದು ಹೇಳೋಣವೇ, ವಂದನೆ ಯೇಸುವೆಂದು.
Thank you, Jesus.
ವಂದನೆ ಯೇಸುವೇ.
You are coming with me, Lord.
ನೀವು ನನ್ನ ಜೊತೆಗೆ ಬರುತ್ತಾ ಇದ್ದಿ ಕರ್ತನೆ.
You're coming with me, Lord.
ನನ್ನೊಂದಿಗೆ ನೀನು ಬರ್ತಾ ಇದ್ದಿ ಕರ್ತನೆ.
You're coming with me, Lord.
ನನ್ನೊಂದಿಗೆ ನೀನು ಬರ್ತಾ ಇದ್ದಿ ಕರ್ತನೆ.
Jump with joy.
ಸಂತೋಷದಿಂದ ಕುಣಿದಾಡು.
Everybody jump with joy.
ಎಲ್ಲರೂ ಸಂತೋಷದಿಂದ ಕುಣಿದಾಡಿರಿ.